ಸೊ ಇಂಡಿಯಾ ಗೆಲ್ಬೇಕು, ಇಲ್ಲಾಂದ್ರೆ ನೈನ್ಟೀನ್ತ್ ನವೆಂಬರ್ ತರ ಮಾತ್ರ ಆಗ್ಲೇಬಾರ್ದು ನಾಳೆ.
ಮ್ಯಾಚ್ ಪ್ರಳಯ ಆದ್ರೆ ಸರಿ, ನಾಳೆ ಹೆಂಗಿದ್ರು ಸಂಡೇ ಒಳ್ಳೆ ದಿನ, ಇಡೀ ದಿನ ಕೂತ್ಕೊಂಡು ಮ್ಯಾಚ್ ನೋಡ್ತಿರೋದು. ಫೋನ್ ಸ್ವಿಚ್ ಆಫ್, ಯಾರು ಫೋನ್ ಮಾಡಕ್ ಹೋಗ್ಬೇಡಿ.
ಕಪ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಆದ್ರೆ ಇಂಡಿಯಾ ಮೇಲೆ ಇರಲ್ಲ ಅಷ್ಟೇ. ಅದಲ್ಲೇ.
All the best. All the best. All the best India. ಈ ಸಲ ಕಪ್ ನಮ್ದೇ.
ನಾಳೆ ಕ್ರಿಕೆಟ್ ಲೋಕದಲ್ಲಿ ಒಂದ್ ರೀತಿಯಾದಂತಹ ರೋಮಾಂಚಕ ಕ್ಷಣ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾಳೆ ದುಬೈನಲ್ಲಿ India versus New Zealand match ಇದೆ. ಹಾಗಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಇಂಡಿಯಾ ಕಪ್ ಗೆಲ್ಲುವಂತಹ ಅವಕಾಶ, ಕಪ್ ಕೈಯಲ್ಲೆತ್ತಿ ಸೆಲೆಬ್ರೇಟ್ ಮಾಡುವಂತಹ ಅವಕಾಶ. ಹಾಗಾಗಿ ನಮ್ಮ ಇಂಡಿಯಾ ಗೆಲ್ಲೇಬೇಕು ಅಂತಹ ಆರೈಕೆ ನಮಗೂ ಇದೆ, ನಿಮಗೂ ಇದೆ. ಹಾಗೇನೆ ಬೆಂಗಳೂರಿಗರು ಈ ಮ್ಯಾಚ್ ಬಗ್ಗೆ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ, ಎಷ್ಟು ಕ್ಯೂರಿಯಸ್ ಆಗಿದ್ದಾರೆ ಅಂತ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ.
ನಾಳೆ ಇಪ್ಪತ್ತೈದು ವರ್ಷದ ನಂತರ ಮತ್ತೆ ಇಂಡಿಯಾ ಗೆಲ್ ಗೆಲ್ಲೋ ಒಂದು ಅವಕಾಶ, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಟ್ರೋಫಿ ಗೆಲ್ಬೇಕು, ಟ್ರೋಫಿ ಎತ್ಬೇಕು ಇಂಡಿಯಾ ಅಂತ ಅನ್ಸುತ್ತಾ?
ಹಾ, ಆಬ್ವಿಯಸ್ಲಿ ಅನ್ಸುತ್ತೆ. ಯಾಕಂದ್ರೆ rohitsharma ಮತ್ತು ವಿರಾಟ್ ಕೊಹ್ಲಿದು ಲಾಸ್ಟ್ ಮ್ಯಾಚು ಆಗ್ಬೋದು. viratkohli ನನ್ನ ಫೇವ್ರೆಟ್ ಪ್ಲೇಯರು. ಒಂದು ಟ್ರೋಫಿ ನೋಡಬೇಕು ಅಂತ ತುಂಬ ಆಸೆ ಇರುತ್ತೆ. ಸೊ ಇಂಡಿಯಾ ಗೆಲ್ಲಬೇಕು, ಇಲ್ಲಾಂದ್ರೆ ನೈನ್ಟೀನ್ತ್ ನವೆಂಬರ್ ಥರ ಮಾತ್ರ ಆಗಲೇಬಾರ್ದು ನಾಳೆ ಅಂತೂ ಆಗಬಾರ್ದು.
ವಿರಾಟ್ ಸೆಂಚುರಿ ಬಾರಿಸಿದ್ರು, ನಿಮ್ ಫೇವರೇಟ್ ಅಂತ?
ಸೆಂಚುರಿ ಇಲ್ಲ, ಏಯ್ಟಿ ಫೋರ್ಗೆ ಔಟ್ ಆದರು.
ಓಕೆ ಓಕೆ
ಅದು
ಪಕ್ಕ ನೋಡ್ತೀರಾ ಅಂತ ಆಯ್ತು.
ಹಾಂ, ವಿರಾಟ್ ಸೆಂಚುರಿ ಮಾಡಬೇಕು. ಇನ್ನ ವಿರಾಟ್ಗಿನ್ನ ಚಾನ್ಸಸ್ ಕೊಟ್ಟರೆ ಹಂಡ್ರೆಡ್ ಸೆಂಚುರಿನೂ ಕಂಪ್ಲೀಟ್ ಮಾಡ್ತಾರೆ. ಆದರೆ ಅವರು ಬೈಲ್ಯಾಟ್ರಲ್ ಸೀರೀಸ್ ಆಡಲ್ಲ, ಅದರಿಂದ ಆಗ್ತಿಲ್ಲ. ಅವ್ರು ಚಾನ್ಸ್ ಕೊಟ್ಟರೆ ಹಂಡ್ರೆಡ್ ಸೆಂಚುರೀಸ್ ಮಾಡಬೇಕು ಅಂತ ನನ್ನ ಆಸೆ. ನನ್ನ ಆಸೆ ಅಲ್ಲ, ಎಲ್ಲರ ಆಸೆ. So all the best team India.
Thank you.
Match ಗೆದ್ದು ಬರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕಂತಂದ್ರೆ ಇಪ್ಪತ್ತೈದು ವರ್ಷದ್ದು ಕನಸು, ಇಪ್ಪತ್ತೈದು ವರ್ಷದ ಶ್ರಮ, ಇಂಡಿಯಾ ಗೆಲ್ಬೇಕು ಅಂತ.
ಇಂಡಿಯಾ ಗೆಲ್ಬೇಕಂತ ಅನಿಸ್ತಾ ಇದೆ.
ಯಾರು ನಿಮ್ ಫೇವ್ರೆಟ್ ಕ್ರಿಕೆಟರ್?
viratkohli.
ಯಾಕೆ ಇಷ್ಟ viratkohli?
ಅವ್ನು ಆಡೋದು ತುಂಬಾ ಚೆನ್ನಾಗಿ ಆಡ್ತಾನೆ.
ಲಾಸ್ಟ್ ಮ್ಯಾಚ್ ಅಲ್ಲಿ ಸೆಂಚುರಿ ಹೊಡೆದ್ರು, ನೋಡಿದೀರಾ?
ನೋಡಿದ್ದೀನಿ.
ಈ ಮ್ಯಾಚ್ ಅಲ್ಲಿ ಹೊಡಿಬೇಕು ಅಂತ ಅನಿಸ್ತಿದ್ಯಾ?
ಹೌದಾ, ಅನಿಸ್ತಾ ಇದೆ.
ಓಕೆ, ಆಲ್ the best ಹೇಳ್ಬಿಡ್ತೀರಾ?
Yes, all the best for India. All the best.
All the best. ಬಗ್ಗೆ ಕ್ಯೂರಿಯಾಸಿಟಿ ಇದೆಯಾ? ಗೆಲ್ಬೇಕು ಅಂತ ಆಸೆ ಇದೆಯಾ? ಮನ್ಸಲ್ಲಿ ಹೇಗೆ ಅನಿಸ್ತಿದೆ?
ಗೆಲ್ಬೇಕು ಅಂತ ಆಸೆ ಇದೆ ಇದಲ್ಲ.
ಓಕೆ, ಹೇಗೆ ಅನಿಸ್ತಿದೆ ನಾಳೆ ಮ್ಯಾಚ್ ಬಗ್ಗೆ?
ಫುಲ್ ಜೋಶ್.
ಫುಲ್ ಜೋಶು. ನಾಳೆ ಟಿವಿ ಮುಂದೆ ಕುತ್ಕೊಂಡವ್ರು ಎದ್ದೇಳೋದೇ ದುಬೈಯಲ್ಲಿ ಮ್ಯಾಚ್ ನಡೀತಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಟೀಮ್ ಇಂಡಿಯಾಗೆ?
ಹಾ. All the best.
ಯಾರು ನಿಮ್ ಫೇವ್ರೆಟ್?
ವಿರಾಟ್. ವಿರಾಟ್. ನಾನು ಅವನು ಫುಲ್ ಟಿವಿ ನೋಡ್ಕೊಂಡಿರ್ತೀವಿ ನಾಳೆ.
ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ.
ಹಾ.
ವಿಶ್ ಮಾಡ್ಬಿಡಿ ಇಂಡಿಯಾಗೆ.
All the best India.
All the best India.
Match obviously ಇಂಡಿಯಾನೇ win ಆಗಬೇಕು ಅಂತ ಹೇಳ್ತೀನಿ. ಎಲ್ಲ ಗುಡ್ ಪ್ಲೇಯರ್ಸ್ ಇದ್ದಾರೆ. ರಾಹುಲ್ ರಾಹುಲ್ ಮ್ಯಾಚ್, ಹಾರ್ದಿಕ್ ಪಾಂಡ್ಯ ಸಿಕ್ಸಸ್ ಎಲ್ಲ ಕಿಲ್ಲಿಂಗ್. ಸೊ ನಾಳೆ ಕೂಡ ಆ ಮ್ಯಾಚ್ ವಿನ್ ಆದರೆ ತುಂಬ ಖುಷಿ ಆಗುತ್ತೆ. ಇನ್ನೊಂದು ಕಪ್ ಇಂಡಿಯಾಗೆ ಬರುತ್ತಲ್ಲ.
ಇಷ್ಟ ಅಂದ್ರೆ ತುಂಬಾ ಸಿಕ್ಕಾಪಟ್ಟೆ ಇಷ್ಟ ನಿಮ್ಗೆ?
ಹಾಂ, ಹೌದು.
ಕ್ರಿಕೆಟ್ ಅಂತಂದ್ರೆ ಯಾರು ನಿಮ್ favourite cricketer?
ತುಂಬ ಇಷ್ಟ. Obviously Virat.
Virat, okay. ನಾಳೆ ವಿರಾಟ್ ಏನಾದ್ರು ಸೆಂಚುರಿ ಬರ್ಸಿ ಮ್ಯಾಚಿಕ್ ಆಗಿ ಗೆಲ್ಬೇಕು ಅಂತ ಏನಾದ್ರು ಅನ್ಸುತ್ತಾ?
ಆಬ್ವಿಯಸ್ಲಿ ಮಾಡೇ ಮಾಡ್ತಾರೆ ವಿರಾಟ್. ಸೆಂಚುರೀಸ್ ಮಾಡಿಲ್ಲ ಅಂದರೆ ವಿರಾಟ್ ಆ ಮ್ಯಾಚೇ ಇದಿಲ್ಲ. ಸೊ ಮಾಡೇ ಮಾಡ್ತಾರೆ ಸೆಂಚುರೀಸ್.
ಇಪ್ಪತ್ತೈದು ವರ್ಷದ ನಂತರ ಮತ್ತೆ ಕಪ್ ಗೆಲ್ಲೋ ಅವಕಾಶ ಹೇಗ್ ಅನ್ಸ್ತಿದೆ?
ಹೌದು, ತುಂಬ ಖುಷಿ ಆಗ್ತಿದೆ ಮ್ಯಾಮ್. ಫೈನಲ್ಸ್ ಬೇರೆ ಬಂದಿದ್ದಾರೆ. ಆಸ್ಟ್ರೇಲಿಯಾ ಮ್ಯಾಚಲ್ಲಿ ಫುಲ್ ಬ್ಲಾಸ್ಟ್ ಆಗಿತ್ತು. ಸೊ ಈಗ ಫೈನಲ್ಸಲ್ಲಿ ಇದ್ದಾರೆ. ಕಪ್ ಗೆದ್ರೆ ತುಂಬ ಖುಷಿನೇ.
newzealand ನ ಮಟ್ಟ ಹಾಕಿ ನಮ್ ಕಪ್ ಎತ್ಕೊಂಡ್ ಬರ್ಬೇಕು ಅಂತ ಹೇಳ್ತೀರಾ?
ಹಾಂ, ಹೌದು.
ಓಕೆ, ಆಲ್ the best ಹೇಳ್ಬಿಡಿ ಟೀಮ್ಗೆ.
All the best for India team.
ಅನ್ಸ್ತಿದೆ? ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ?
ತುಂಬಾ ಎಕ್ಸೈಟ್ಮೆಂಟು, ತುಂಬಾ ಎಕ್ಸೈಟ್ಮೆಂಟ್ ಆಗ್ತಿದೆ.
ಓಕೆ
ಮ್ಯಾಚು ಪ್ರಳಯ ಆದ್ರೂ ಸರಿ, ನಾಳೆ ಹೆಂಗಿದ್ರು ಸಂಡೇ ಒಳ್ಳೆ ದಿನ, ಇಡೀ ದಿನ ಕೂತ್ಕೊಂಡು ಮ್ಯಾಚ್ ನೋಡ್ತಿರೋದು. ಫೋನ್ ಸ್ವಿಚ್ ಆಫ್, ಯಾರು ಫೋನ್ ಮಾಡಕ್ ಹೋಗ್ಬೇಡಿ.
ಓಕೆ, ಫುಲ್ ಮ್ಯಾಚ್ ನೋಡ್ತಾರೆ ಓಕೆ,
ಮ್ಯಾಚ್ ನೋಡಲೇಬೇಕು. ಫೋನ್ ಮಾಡಿದ್ರೆ ಎತ್ತಲ್ಲ, ಬೇಜಾರು ಮಾಡ್ಕೋಬೇಡಿ ಯಾರು, ಅಷ್ಟೇ ಮ್ಯಾಮ್.
ಒಟ್ಟಲ್ಲಿ ನಾಳೆ ಟಿವಿ ಮುಂದೆಯಿಂದ ಎದ್ದೇಳೋದೇ ಇಲ್ಲ.
ಎದ್ದೇಳೋ ಸೀನೇ ಇಲ್ಲ ಮ್ಯಾಮ್.
ಓಕೆ, ಇಂಡಿಯಾಕ್ಕೆ ಏನ್ ಹೇಳ್ತೀರಾ? ಇಂಡಿಯಾ ಟೀಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಂಡಿಯಾ ಟೀಮ್ ಕೋಹ್ಲಿ ಅಣ್ಣ ಫಾರ್ಮಲ್ ಇದ್ದಾರೆ, ಹಂಗೆ ಚಚ್ಬಿಡಿ ಅಣ್ಣ, ಸೆಂಚುರಿ ಬೇಕೇ ಬೇಕು ಫೈನಲ್ಸ್ ನಮಗೆ.
ಓಕೆ, ಕಪ್ ಗೆದ್ಕೊಂಡ್ ಬರ್ಲೇಬೇಕು.
ಈ ಸಲ ಕಪ್ಪು ನಮ್ದೇ.
ತುಂಬ ಚೆನ್ನಾಗಿದೆ. ನನ್ಗೆ ಗೊತ್ತಿರಂಗೆ ಒಳ್ಳೆ ಆ ಪಿಚ್ಚು ನಾವು ಯಾವ ಥರ ರಿಯಾಕ್ಟ್ ಮಾಡುತ್ತೆ ಗೊತ್ತಾಗಲ್ಲ. ಬಟ್ ಅಕಸ್ಮಾತ್ ಒಳ್ಳೆ ಬ್ಯಾಟಿಂಗ್ ಪಿಚ್ ಆದರೆ, ಒಳ್ಳೆ ಬೌಲಿಂಗ್ ಮಾಡಿ ಇವರು ಬ್ಯಾಟಿಂಗ್ ಮಾಡಿದ್ರೆ ಆರಾಮಾಗಿ ಗೆದ್ದೇ ಗೆಲ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಅಂತ ಒಂದು guarantee ಇದೆ. ನಾಳೆ ಒಂದುವರೆಗೆ ದಯವಿಟ್ಟು ಎಲ್ಲರೂ ಮ್ಯಾಚ್ ನೋಡ್ಬೇಕಂತ ಹೇಳ್ತೀನಿ. ನಾಳೆ ಸಪೋರ್ಟ್ ಮಾಡಿ, ಗೆದ್ಮೇಲೆ ಈ ಸಲ ಕಪ್ ನಮ್ಮದೇ.
ಒಂದ್ ರೀತಿಯಲ್ಲಿ ಟಫ್ ಕಾಂಪಿಟೇಷನ್ ಇದೆ. ಇಂಡಿಯಾಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇಂಡಿಯಾ ಟೀಮ್ಗೆ?
ಟಫ್ ಅವೆಲ್ಲ ಏನೂ ಇಲ್ಲ, ಯಾಕಂದರೆ ನಮ್ಮದಲ್ಲಿ ಎಂಟು ಜನ ಬ್ಯಾಟ್ಸ್ಮನ್ ಇದ್ದಾರೆ. ನಾವು ಆಲ್ರೌಂಡ್, ಯಾಕಂದರೆ ನಾವು ಹೇಳ್ಬೇಕಂದ್ರೆ ಅಲ್ಲಿ ಎಲ್ಲರೂ ಸೆವೆನ್ ಟಾಪ್ ಸೆವೆನಲ್ಲಿ ಬ್ಯಾಟ್ಸ್ಮನ್ ನಮ್ಮವ್ರು ಎಂಟು ಜನ ಇದ್ದಾರೆ, ಆಲ್ರೌಂಡರ್ಸು ಇದ್ದಾರೆ. ಯಾಕಂದ್ರೆ ನಾವು ಬೌಲಿಂಗಲ್ಲೂ ಕಂಟ್ರೋಲ್ ಮಾಡ್ತೀರಿ, ಫೀಲ್ಡಿಂಗಲ್ಲೂ ಮಾಡೇ ಮಾಡ್ತೀರಿ. ಅದಕ್ಕೋಸ್ಕರ ಯಾಕಂದರೆ viratkohli ಇರೋರ್ಗು ಯಾವಾಗೂ ಮ್ಯಾಚ್ ಡೌನ್ ಆಗಲ್ಲ. ಅದಕ್ಕೆ ಹೇಳ್ತೀನಿ, ನಾಳೆ ಎಲ್ಲರೂ ದಯವಿಟ್ಟು ಮ್ಯಾಚ್ ನೋಡಲೇಬೇಕಂತ ಹೇಳ್ತೀನಿ.
ನಾಳೆ ಕಪ್ ಬರತ್ ಫಿಕ್ಸು.
ಹಂಡ್ರೆಡ್ ಪರ್ಸೆಂಟ್ ನಾಳೆ ಬರುತ್ತೆ. ನೈಟ್ ಹತ್ತು ಗಂಟೆಗೆ ಜಾಲಿ ಮಾಡಬೇಕಷ್ಟೇ.
ಓಕೆ, ಇಂಡಿಯಾನೇ ಗೆಲ್ಲೋದು ಫಿಕ್ಸ್ ಆಗ್ಬಿಟ್ಟಿದ್ದೀರಾ?
ಫಿಕ್ಸು ನಮ್ಮ ಬಾಸ್ Century fix.
ಓ, ಸೆಲೆಬ್ರೇಷನ್. Okay, ಎಷ್ಟು ಕ್ಯೂರಿಯಸ್ ಕ್ಯೂರಿಯಸ್ ಆಗಿದ್ರೆ, ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ ಮ್ಯಾಚ್ ನೋಡಕ್ಕೆ?
ಏನು ಹೆಂಗ್ ಏನಿಲ್ಲ, ಗೆಲ್ತಾರೆ ಅಂತ ಗೊತ್ತಲ್ಲ, ಏನು ಎಕ್ಸೈಟ್ಮೆಂಟ್ ಏನಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಅಂತ ಯಾವ ಎಕ್ಸೈಟ್ಮೆಂಟ್ ಇಲ್ಲ, ಎಲ್ಲ ಕನ್ಫರ್ಮೇಶನ್.
ಪಕ್ಕ ಪಕ್ಕ ನಿಮ್ಮ ಮೇಲೆ ಹಣೆ ಗೆಲ್ಲೇಬೇಕು ಪಕ್ಕ.
ಓಕೆ, ಪಕ್ಕ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ಓಕೆ, ಇಂಡಿಯಾ ಟೀಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಆಡ್ತಾರೆ, ಚೆನ್ನಾಗಿ ಆಡ್ಲಿ, ನಮ್ಮ ಬಾಸ್ ಚೆನ್ನಾಗಿ ಆಡ್ಲಿ ಅಷ್ಟೇ ಅಷ್ಟೇ.
ಒಟ್ನಲ್ಲಿ ಗೆಲ್ಬೇಕು, ಇಂಡಿಯಾ ಗೆಲ್ಬೇಕು, ಕಪ್ ತರ್ಬೇಕು. Okay,
All the best India. ಈ ಸಲ ಕಪ್ ನಮ್ದೇ.
ನಾಳೆ
ಇಂಡಿಯಾನೇ ವಿನ್ ಆಗೋದು, ಬೇರೆ ಆಪ್ಷನ್ ಇಲ್ಲ.
ಬೇರೆ ಆಪ್ಷನ್ ಇಲ್ಲ. newzealand ಇದೆಯಲ್ಲ ಒಂದು ಆಪ್ಷನ್,
ಇಲ್ಲ, ಇಂಡಿಯಾನೇ. ಆದ್ರೂ ಇಂಡಿಯಾನೇ win. We are Indians, we support India.
ಆದ್ರೆ ಇಂಡಿಯಾನೇ ವಿನ್ ಆಗೋದು. okay Okay, ನಾಳೆ ಹಾಗಾದ್ರೆ ಟಿವಿ ಮುಂದೆ ಕೂತವ್ರು ಎದ್ದೇಳೋದೇ ಇಲ್ಲ, ಫುಲ್ ಅದ್ರಲ್ಲೇ.
ಪಕ್ಕಾ ನೈಟ್ವರೆಗೂ ಅಲ್ಲೇ.
ಓಕೆ, ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ ಮ್ಯಾಚ್ ನೋಡಕ್ಕೆ? ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಎಕ್ಸೈಟ್ ಜಾಸ್ತಿ ಇದೆ, ನೋಡಲೇಬೇಕು ಇಂಡಿಯಾ ಮ್ಯಾಚ್ ಅಂದಮೇಲೆ.
ಓಕೆ, ಇಪ್ಪತ್ತೈದು ವರ್ಷದ ನಂತರ ಮತ್ತೆ ಕಪ್ ಗೆಲ್ಲೋ ಅವಕಾಶ ಇಂಡಿಯಾಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಪ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಆದರೆ ಇಂಡಿಯಾ ಮೇಲಿರೋ ಲವ್ ಅಷ್ಟೇ.
ಹಾಗೆ ಉಳ್ದೇ ಉಳಿಯುತ್ತೆ, ಆದ್ರೂ ಕಪ್ ಗೆದ್ಕೊಂಡ್ ಬನ್ನಿ ಅಂತೀರಾ?
ಅದಲ್ಲದೆ ಪಕ್ಕಾ ಗೆದ್ದೇ ಗೆದ್ದಿದ್ದಾರೆ, ಚಾನ್ಸೇ ಇಲ್ಲ ಸತ್ತೋಗೋದು.
ಆಲ್ the best ಹೇಳ್ತೀರಾ?
All the best India.
ತುಂಬ ಎಕ್ಸೈಟೆಡ್ ಆಗಿದೆ ನೋಡೋಕ್ಕೆ.
ಫುಲ್ ಕಪ್ ಗೆಲ್ಬೇಕು, ಗೆಲ್ತಾರೆ ಅಂತ ಅನ್ಸ್ತಿದೆ.
ಕಪ್ ಗೆಲ್ತಾರೆ.
ಯಾರು ನಿಮ್ favourite cricketer?
M S Dhoni ತಲೆ ಫಾರ್.
M S Dhoni ಟೀಮಲ್ಲಿ ಇವಾಗಿಲ್ಲ, ಈಗಿರೋ.
ಆ
ಟೀಮ್ ಅಲ್ಲಿ ಇರೋರು?
ಇವಾಗಿರೋ ಇದರಲ್ಲಿ
ಎಂ ಎಸ್ ಧೋನಿ ಆಶೀರ್ವಾದ ಅಂತೂ ಟೀಮ್ ಮೇಲೆ ಇದ್ದೇ ಇರುತ್ತೆ. ಹೇಗನ್ಸುತ್ತೆ ಇಲ್ಲಿಗ ಇರೋರಲ್ಲಿ ಯಾರು ಸೆಂಚುರಿ ಹೊಡಿಬೇಕು, ಹಿಂಗಾಗ್ಬೇಕು, ಹಾಗಾಗ್ಬೇಕು ಅಂತ?
ಕೆ ಎಲ್ ರಾಹುಲ್, ನಮ್ಮ ಕನ್ನಡಿಗ.
ಚೆನ್ನಾಗಿ ಆಡ್ಬೇಕು ಅನ್ಸುತ್ತೆ. ಓಕೆ, ಆಲ್ the best ಹೇಳ್ತೀರಾ?
All the best team India. ಈ ಸಲ ಕಪ್ ನಮ್ದೆ.
ನಾಳೆ team India versus New Zealand match ಇದೆ, ಹೇಗೆ ಅನ್ಸ್ತಿದೆ?
ಚೆನ್ನಾಗಿ ಅನಿಸ್ತಿದೆ.
ಓಕೆ, ಯಾವ ತರ ಕ್ಯೂರಿಯಸ್ ಆಗಿದ್ದೀರಾ?
Curiosity.
Excited ಆಗಿದ್ದೀರಾ? ಯಾವ ತರ?
ಫುಲ್ ಖುಷಿ ಅಕ್ಕ.
ಓಕೆ, ಸುಮಾರು ಇಪ್ಪತ್ತೈದು ವರ್ಷದ ನಂತರ ಟೀಮ್ ಇಂಡಿಯಾ ಮತ್ತೆ ಕಪ್ ಗೆಲ್ಲೋ ಅವಕಾಶ, ಕಪ್ ಎತ್ಕೊಂಬರೋ ಅವಕಾಶ, ಹೇಗ್ ಅನ್ಸ್ತಿದೆ?
ಹಾಂ,
ಏನ್ ವಿಶ್ ಮಾಡ್ತೀರಾ team India?
All the best team India cricket. Viratkohli ಅವ್ರು ಸೆಂಚುರಿ ಹೊಡಿಬೇಕು, ವಿನ್ ಆಗಬೇಕು.
ಹೊಡಿಬೇಕು, ಫುಲ್ ಕ್ಯೂರಿಯಸ್ ಆಗಿದ್ದೀರಾ?
ಕ್ಯೂರಿಯಾಸಿಟಿ ಇದೆ.
ನಾಳೆ ಫುಲ್ ಟಿವಿ ಮುಂದೆ ಕುತ್ಕೊಂಡು ಯಜಮಾನ್ರ ಜೊತೆ ಟಿವಿ ನೋಡೋದೆ ಅಲ್ವಾ?
ಹಾಂ.
New Zealand versus team India match ಇದೆ, ಹೇಗ್ ಅನ್ಸ್ತಾ ಇದೆ ಮ್ಯಾಮ್?
ಖುಷಿ ಆಗ್ತದೆ, ಎಕ್ಸೈಟ್ಮೆಂಟ್ ಇದೆ ಆಕ್ಚುಲಿ.
ಓಕೆ, ಫುಲ್ ಕ್ಯೂರಿಯಸ್ ಆಗಿದ್ದೀರಾ ಮ್ಯಾಚ್ ನೋಡ್ಬೇಕು ಅಂತ.
ಹೌದು.
ಓಕೆ, ಇಪ್ಪತ್ತೈದು ವರ್ಷಗಳ ನಂತರ ಟೀಮ್ ಇಂಡಿಯಾ ಮತ್ತೆ ಟ್ರೋಫಿ ಎತ್ಕೊಳ್ಳೋ ಅವಕಾಶ, ಟ್ರೋಫಿ ಎತ್ಕೊಂಡ್ ಬರೋ ಅವಕಾಶ, ದುಬೈಯಲ್ಲಿ ಮ್ಯಾಚ್ ನಡೀತಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಗೆಲ್ಲಿ, ನಮ್ಮ ಇಂಡಿಯಾನೇ ಗೆಲ್ಲಿ ಅಂತ ಆಸೆ. ನೋಡೋಣ ಏನೇನಾಗುತ್ತೆ ಅಂತ.
ಓಕೆ ಓಕೆ, ಯಾರು ನಿಮ್ಮ ಫೇವರೇಟ್ ಕ್ರಿಕೆಟರ್?
ಎಕ್ಸೈಟ್ಮೆಂಟ್ ಇದೆ, ನೋಡೋಣ. ಆಕ್ಚುಲಿ ನನಗೆ ಅಷ್ಟು ಐಡಿಯಾ ಇಲ್ಲ, ನಾ ಅದು ಇದಿಲ್ಲ, ನೋಡೋಣ.
ಓಕೆ, ಒಟ್ನಲ್ಲಿ ಮ್ಯಾಚ್ ಇಂಡಿಯಾದವ್ರು ಗೆಲ್ಬೇಕು ಅಷ್ಟೇ.
ನಾನು ಸಪೋರ್ಟ್ ಮಾಡ್ತೀನಿ ಇಂಡಿಯಾಗೆ. ಹ್ಮ್
ಓಕೆ ಮ್ಯಾಮ್, ನಿಮ್ಗೆ ಹೇಗೆ ಅನ್ಸ್ತಿದೆ?
ಚಲೋ ಆಗ್ಲಿ ಅಂತ ಬಯಸ್ತೇನೆ ಅಷ್ಟೇ.
ಚಲೋ ಆಗ್ಬೇಕು ಆಟ ಅಂತ.
ಗೆಲ್ಲಿ, ಟ್ರೋಫಿ ಈ ಸಲ ನಮ್ದೇ ಆಗ್ಲಿ ಅಂತಂದ.
ಯಾರಾದ್ರೂ ಕ್ರಿಕೆಟ್ ಅಲ್ಲಿ ನಮ್ ಟೀಮ್ ಅಲ್ಲಿ ಸೆಂಚುರಿ ಹೊಡಿಬೇಕು ಅಂತ ಏನಾದ್ರು ಆಸೆ ಇದೆಯಾ?
ವಿರಾಟ್.
ವಿರಾಟ್ ಸೆಂಚುರಿಗೋಸ್ಕರ ಕಾಯ್ತಾ ಇದ್ದೀರಾ?
ಹಾ,
ಓಕೆ, ಮತ್ತೆ ಇಲ್ಲ ಹೇಗೆ ಯಾವ ತರ ಟೀಮ್ ನ ಬರ್ಮಾಡ್ಕೊಳಕ್ ರೆಡಿ ಆಗಿದ್ದೀರಾ ಅವ್ರು ಟ್ರೋಫಿ ಎತ್ಕೊಂಡ್ ಬರಕ್ಕೆ?
ಟ್ರೋಫಿ ಗೆಲ್ಲಿ ಬಿಡ್ಲಿ, ಅವ್ರು ನಮ್ ಸಂಬಂಧ ಆಡತ್ತಾರಂದ್ರೆ ಮುಗೀತಾಯ್ತು ಅಷ್ಟೇ.
ಅಷ್ಟೇ, ನಮ್ ಸಮಾನ ಆಡ್ತಿದ್ದಾರೆ, ಒಟ್ನಲ್ಲಿ ಗೆಲ್ತಾರೋ ಬಿಡ್ತಾರೋ ಟೀಮ್ ಇಂಡಿಯಾಗ್ ಸಪೋರ್ಟ್ ಇರುತ್ತೆ.
ಆದ್ರೆ ಗೆಲ್ಲಿ ಗೆಲ್ಲಿ ಅಷ್ಟೇ.
ಓಕೆ ಓಕೆ, ಹಾರ್ಟ್ಲಿ welcome ಮಾಡ್ಕೊಳಕ್ ರೆಡಿ ಆಗಿದ್ದೀರಾ.
ಹಾರ್ಟ್ಲಿ welcome ಮಾಡ್ಕೋತೇವೆ ವಾಪಸ್ ಅಷ್ಟೇ. ಹ್ಮ್
ಅಂದ್ರೆ ನಾಳೆ ಮ್ಯಾಚ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಫುಲ್ ಟಿವಿ ಮುಂದೆ ಕೂರೋದು ಅಲ್ಲ?
ಅಷ್ಟೇ.
ಫುಲ್ ಡೇ ಟಿವಿ ಮುಂದೆ ಕೂತು ನೈಟ್ ಫುಲ್ ಜೋರ್ ಸೆಲೆಬ್ರೇಟ್. ಓಕೆ, ಎಷ್ಟು ವಿಶ್ ಮಾಡ್ತೀರಾ ಟೀಮ್ ಇಂಡಿಯಾಗೆ?
ಹೌದು.
All the best team India.
All the best. ನಾಳೆ ಟೀಮ್ ಇಂಡಿಯಾ newzealand ಜೊತೆ ಆಡ್ತಾ ಇದೆ ಕ್ರಿಕೆಟ್, ನಾಳೆ ಸಂಡೇ ಬೇರೆ. ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ ಮ್ಯಾಚ್ ನೋಡ್ಲಿಕ್ಕೆ?
ತುಂಬ ಕ್ಯೂರಿಯಾಸಿಟಿ ಇದೆ ಯಾವ ಥರ ಮ್ಯಾಚ್ ಆಡ್ತಾರೆ ಅಂತ. ಸೊ ಟೀಮ್ ಇಂಡಿಯಾಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ಗೆದ್ದು ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದೆಯಾ?
ಗೆದ್ದು ಬರುತ್ತೆ ಅಂತ ಪಕ್ಕ ಕಾನ್ಫಿಡೆನ್ಸ್ ಇದೆ.
ಓಕೆ, ಯಾರು ನಿಮ್ಮ favourite cricketer?
Kohli.
Kohli. Kohli century ಹೊಡೆಯೋದನ್ನ ಕಾಯ್ತಿದ್ದೀರಾ?
Oh, excited.
S, ನಮ್ಮ ಮೇಡಮ್ ಅವರು ಫುಲ್ ಕೊಹ್ಲಿ ಸೆಂಚುರಿ ಹೊಡೆದೇ ಹೊಡಿತಾರೆ ಅಂತ ಕಾಯ್ತಿದ್ದಾರೆ. ಕೊಹ್ಲಿ ನಿಮ್ ಪ್ರಕಾರ ನೀವ್ ಹೇಳ್ದಂಗೆನೆ ಕೊಹ್ಲಿ ಸೆಂಚುರಿ ಹೊಡಿಲಿ, ಟೀಮ್ ಇಂಡಿಯಾ ಗೆಲ್ಲಿ, ಆಲ್ the best ಹೇಳ್ಬಿಡಿ.
All the all the best team India.
S, ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಬೆಂಗಳೂರಿಗರಂತೂ newzealand ವರ್ಸಸ್ ನಮ್ಮ ಇಂಡಿಯಾ ಮ್ಯಾಚ್ಗೆ ಸಖತ್ ಕ್ಯೂರಿಯಸ್ ಆಗಿ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದಾರೆ. ನಾಳೆ ಟಿವಿ ಮುಂದೆ ಕೂತ್ರೆ ಇಂಡಿಯಾ ಕಪ್ ಗೆದ್ದ ಮೇಲೇನೆ ಎದ್ದೇಳೋದು, ಟೀಮ್ ಇಂಡಿಯಾ ಕಪ್ ಗೆದ್ದೇ ಗೆಲ್ಲುತ್ತೆ ಅಂಡ್ ವಿರಾಟ್ ಸೆಂಚುರಿ ಹೊಡಿಲೇಬೇಕು ಅಂತ ಜನ ಮಾತಾಡ್ತಿದ್ದಾರೆ. ಹಾಗೇನೆ
ಇಂಡಿಯಾ ಕಪ್ ಗೆದ್ದು ಈ ಸಲ ಕಪ್ ನಮ್ದೇ ಅಂತ ಒಂದಿಷ್ಟು ಜನ ಘೋಷಣೆ ಕೂಡ ಕೂಗ್ತಿದ್ದಾರೆ. ಹಾಗೇನೆ ಟೀಮ್ ಇಂಡಿಯಾಗೆ ವಿಶ್ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಟೀಮ್ ಇಂಡಿಯಾ ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ, ಯಾಕಂತಂದ್ರೆ ಇಪ್ಪತ್ತೈದು ವರ್ಷಗಳ ನಂತರ ಕಪ್ ಗೆಲ್ಲುವಂತ ಅವಕಾಶ ಕೂಡ ಇಂಡಿಯಾಗಿರೋದು. ಹಾಗಾಗಿ ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ, ಕಪ್ ಎತ್ತೇ ಎತ್ತುತ್ತೆ, ಈ ಸಲ ಕಪ್ ನಮ್ದೇ ಅಂತ ಬೆಂಗಳೂರಿಗರು ಹೇಳ್ತಾ ಇದ್ದಾರೆ. ಹಾಗೇನೆ ಟೀಮ್ ಇಂಡಿಯಾ ಕಪ್ ಗೆಲ್ಲಿ ಅನ್ನೋದು ಕೂಡ ನಮ್ಮ ಆಶಯ ಕೂಡ. All the best team India ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Pavan ಜೊತೆ ಶಮ್ಮಿ ಶೆಟ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.